ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಸುಮಾರು ಜನ ನಮಗೆ ಕೇಳ್ತಾ ಇದ್ರಿ, ಸರ್ ನೀವು ಯಾವುದಾದ್ರೂ ಪ್ಲ್ಯಾನ್ ಪೂರ್ತಿ ಮಾಡಿರೋದಿದ್ದರೆ ನಮಗೆ ವಿಡಿಯೋ ಮಾಡಿ, ಪೂರ್ತಿ ಮಾಡಿರೋದಿದ್ದರೆ ವಿಡಿಯೋ ಮಾಡಿ ಅಂತ. ಇವರು ಬಂದು ಅರುಣ್ ಕುಮಾರ್ ಅಂತ, ಅರುಣ್ ಅಂತ ನಾಗರಬಾವಿ ಅವರು. ನಮ್ಮ ಹತ್ರ ಬೇರೆಯವ್ರ ಹತ್ರ ಪ್ಲ್ಯಾನ್, ನಾವು ಪ್ಲ್ಯಾನ್ ಮಾಡೋದಿಲ್ಲ, ಬೇರೆಯವ್ರ ಹತ್ರ ಮಾಡಿಸ್ಕೊಂಡು ಬಂದಿದ್ದರು. ಅದರಲ್ಲಿ ಸುಮಾರು ಚೇಂಜಸ್ ಇತ್ತು. ಒಂದು 3 ಸರಿ ಇಂಜಿನಿಯರ್ ಹತ್ರ ಮಾತಾಡಿ ಮತ್ತು ಓನರ್ ಹತ್ರ ಮಾತಾಡಿ ಚೇಂಜ್ ಮಾಡಿಸಿರೋ ಅಂಥ ಪ್ಲ್ಯಾನು. ನೀವು ಯಾವಾಗಲೂ ಕೇಳ್ತೀರಲ್ವ, ನೀವು ಮಾಡಿಸಿರೋ ಪ್ಲ್ಯಾನ್ ಇದ್ದರೆ ಪೂರ್ತಿ ಒಂದು ಮನೆದು ಪ್ಲ್ಯಾನ್ ಕೊಡಿ ಅಂತ. ಹಾಗಾಗಿ ಇದು ಸೌತ್ ಫೇಸಿಂಗ್ ಇರ್ತಕ್ಕಂಥ ಸೈಟು. ಅದರಲ್ಲಿ ನಾವು ಯಾವ ಥರ ಮನೇನ ಕಟ್ಕೊಬೋದು ವಾಸ್ತು ಪ್ರಕಾರವಾಗಿ, ಮ್ಯಾಕ್ಸಿಮಮ್ ವಾಸ್ತು ಪ್ರಕಾರವಾಗಿ ಯಾವ ಥರ ಕಟ್ಕೊಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ. ನೋಡಿ, ಪೂರ್ವ ಪಶ್ಚಿಮ 30 ಅಡಿ ಇದೆ, ಉತ್ತರ ದಕ್ಷಿಣ 45 ಅಡಿ ಇದೆ. ಕೆಳಗಡೆ ಅವರು ಪಾರ್ಕಿಂಗ್ ಮಾಡ್ಕೊಳ್ಳೋದಕ್ಕೋಸ್ಕರ ನೋಡಿ ಪೂರ್ವ ಪೂರ್ತಿ ಪಾರ್ಕಿಂಗ್ ಬಿಟ್ಟಿದ್ದೀರಿ. ವಾಯುವ್ಯದಲ್ಲಿ ಸ್ಟೇರ್ ಕೇಸ್ ಬಂತು. ಅವ್ರ ತಾಯಿಯವರು ಮೇಲ್ಕತ್ತಕ್ಕಾಗಲ್ಲ ಸರ್, ಕೆಳಗಡೆನೇ ಇರ್ತಾರೆ. ಅಮ್ಮಗೆ ಒಂದು ಸಿಂಪಲ್ ಆಗಿರೋದು ಒಂದು ರೂಮ್ ಮಾಡಿಕೊಡಿ, ಬಾತ್ರೂಮು ಮತ್ತು ಅಮ್ಮ ಮಲ್ಕೊಳೋದಕ್ಕೆ ಅಂತ ಹೇಳಿದರು. ಮತ್ತು ಒಂದು ಸಿಂಗಲ್ BHK. ಏನಕ್ಕೆ ಅಂದರೆ ಇವರೆಲ್ಲಾದರೂ ಹೊರಗಡೆ ಹೋದರೆ ಮನೆ ನೋಡ್ಕೊಂಡಂಗೂ ಆಗುತ್ತೆ, ಗಾಡಿಗಳೆಲ್ಲ ಪಾರ್ಕಿಂಗ್ ಇರುತ್ತೆ. ಹಾಗಾಗಿ ಮತ್ತು ಸ್ವಲ್ಪ ಬಾಡಿಗೆನೂ ಬರೋ ಅಂಥದ್ದು ಒಂದು ಸಿಂಗಲ್ BHK ಮಾಡಿಕೊಡಿ ಅಂತ ಹೇಳಿದರು. ನೋಡಿ, ಫಸ್ಟು ನಾವು ನಾರ್ತ್ ಖಾಲಿ ಇದೆ, ಈಸ್ಟ್ ಖಾಲಿ ಇದೆ, ಸೌತ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ ಇದು. ನೋಡಿ, ಇದು ನಾರ್ತಲ್ಲಿ ಫಸ್ಟ್ ಅಮ್ಮಗೆ ಒಂದು ಸಿಂಪಲಾಗಿರೋಂಥದ್ದು ಒಂದು ರೂಮ್ ಮಾಡಿದ್ದೀರಿ. ಉತ್ತರ ಈಶಾನ್ಯದಲ್ಲಿ ಮೇನ್ ಡೋರ್ ಬಂತು. ವಾಯುವ್ಯದಲ್ಲಿ ಒಳಗಡೆ ಬಾತ್ರೂಮ್ ಬಂದಿದೆ, ಕಾಟು ಅಮ್ಮಗೆ ಇಷ್ಟು ಸಾಕು ಅಂತ ಹೇಳಿದರು. ನಾರ್ತ್ ಈಸ್ಟ್ ಕಾರ್ನರಲ್ಲಿ ಅವ್ರ ತಾಯಿಯವ್ರಿಗೆ ಒಂದು ಸಿಂಪಲ್ ಆಗಿರ್ತಕ್ಕಂಥ ಒಂದು ಪುಟ್ಟದಾಗಿರ್ತಕ್ಕಂಥ ಮನೆ ಮಾಡಿದ್ರಿ. ಸೌತು ಮತ್ತು ವೆಸ್ಟ್ ಕಾರ್ನರ್ ಅಂದರೆ ನೈಋತ್ಯ ಮೂಲೆಯಲ್ಲಿ ಒಂದು ಸಿಂಗಲ್ BHK ಮನೆ ಮಾಡಿದ್ದೀರಿ. ನೋಡಿರಿ, ಇದು ಪೂರ್ವ ಈಶಾನ್ಯದಲ್ಲಿ ಮೇನ್ ಡೋರು, ಒಳಗಡೆ ಬಂದರೆ ಹಾಲು. ವಾಯುವ್ಯದಲ್ಲಿ ನೋಡಿ, ಇಲ್ಲಿ ವಾಯುವ್ಯದಲ್ಲಿ ಹ್ಯಾಂಡ್ ವಾಶ್ ಕೊಟ್ಟಿದ್ದೀರಿ. ಇದೊಂಥರ ಆರ್ಚ್ ಥರ ಮಾಡಿ ಒಂದು ಟಾಯ್ಲೆಟ್ ರೂಮ್ ಮಾಡಿದ್ದೀರಿ ವಾಯುವ್ಯದಲ್ಲಿ ಸಿಂಗಲ್ BHKಗೆ. ಇನ್ನು ಒಳಗಡೆ ಬಂದರೆ ಇದು ರೂಮು, ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಕೊಟ್ಟಿದ್ದೀರಿ. ಸೊ ನಮಗೆ ಗ್ರೌಂಡ್ ಫ್ಲೋರಲ್ಲಿ ಒಂದು ಸಿಂಗಲ್ BHK, ಅಮ್ಮಗೊಂದು ಮನೆ ಮತ್ತು ಪಾರ್ಕಿಂಗ್ಗೆ ಅಂತ ಉಳಿಸ್ಕೊಂಡಿದ್ದೀರಿ. ನೋಡಿ, ಇದು ಅಮ್ಮಗೆ ಪುಟ್ಟದ ಮನೆ ಮಾಡಿದ್ದೀರಲ್ವ, ಇದು ನಾರ್ತು ಈಸ್ಟು ಅಂದರೆ ನಾರ್ತ್ ಈಸ್ಟು ಭಾರ ಕಡಿಮೆ ಬರಬೇಕು. ನೋಡ್ರಿ, ಇದಕ್ಕೆ ಕಡಿಮೆ ಮೆಜರ್ಮೆಂಟ್ ಇರೋ ಅಂಥದ್ದು ನಾರ್ತ್ ಈಸ್ಟ್ ಬರೋ ಥರ ಮನೆ ಕಟ್ಕೊಬೇಕು. ನಮಗೆ ಮೆಜರ್ಮೆಂಟ್ ಜಾಸ್ತಿ ಬರೋದೆಲ್ಲ ಏನಾಗಬೇಕಂದ್ರೆ ಸೌತ್ ವೆಸ್ಟ್ ಕಾರ್ನರ್ಗೆ ಬಂದ್ಬಿಡಬೇಕು. ಫಸ್ಟ್ ಅವ್ರು ಏನು ಮಾಡಿದರು, ಅಮ್ಮಗೆ ಮನೆ ಯಜಮಾನ್ರು ಇಲ್ಲಿರ್ಬೇಕಂತೆ ಅಂದ್ಬಿಟ್ಟು ಇಲ್ಲಿ ಮಾಡಿಕೊಟ್ಟಿದ್ರು ಇಂಜಿನಿಯರು. ಆದರೆ ನಾವು ಸೌತ್ ವೆಸ್ಟ್ ಕಾರ್ನರಲ್ಲಿ ಮಾಡ್ಬೋದು. ನಮಗೆ ನಮ್ಮ ಮನೆ ಆದಮೇಲೆ ನಾರ್ತ್ಗಾಗಲಿ ಈಸ್ಟ್ಗಾಗಲಿ ಬೇರೆಯವರು ಇರಬಾರ್ದು, ಆವಾಗ ಅದು ನಮ್ಮದು ಇದು ನೀಚ ಸ್ಥಾನ ಆಗಿಬಿಡುತ್ತೆ. ಹಾಗಾಗಿ ಅಮ್ಮನ ನಾರ್ತ್ ಈಸ್ಟ್ ಕಾರ್ನರ್ ಕೊಟ್ಟು ಬಾಡಿಗೆ ಮನೆ ಇದು ದೊಡ್ಡದು ಬರುತ್ತೆ ಪೋರ್ಷನ್ನು. ಹಂಗಾಗಿ ನೋಡಿ, ಇದು 15.75 ಇದೆ, 15.75ಗೆ 10.75. ನಮಗೆ ಇದು ಬಂದರೆ ಅದಕ್ಕಿಂತ ದೊಡ್ಡದಾಗ್ಬಿಡ್ತು. ಹಾಗಾಗಿ ಸೌತ್ ವೆಸ್ಟ್ ಕಾರ್ನರ್ಗೆ ದೊಡ್ಡ ಪೋರ್ಷನ್ ಬರಬೇಕು. ಸಿಂಗಲ್ ಬೆಡ್ರೂಮ್ ಇರ್ಬೋದು, ಇದಕ್ಕೆ ಇಲ್ಲ 2 BHK ಬರ್ಬೋದು. ಸೌತ್ ವೆಸ್ಟ್ ಕಾರ್ನರಲ್ಲಿ ಮೆಜರ್ಮೆಂಟಲ್ಲಿ ದೊಡ್ಡ ಮನೆ ಬರೋ ಥರನೇ ನೋಡ್ಕೊಬೇಕು. ಅದೇ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಈ ಮೆಜರ್ಮೆಂಟ್ಗಿಂತ ಚಿಕ್ಕದು ಬರೋ ಥರ ನಾವು ಕ್ರಿಯೇಟ್ ಮಾಡ್ಕೊಬೇಕು.
ನೋಡ್ರಿ, ಇದು ಫಸ್ಟ್ ಫ್ಲೋರು. ಅವ್ರು ಏನು ಕೇಳಿದ್ರು ಅಂದರೆ 3 ಬೆಡ್ರೂಮ್ ಬೇಕು ಸರ್, ನಮಗೆ 3 ಬೆಡ್ರೂಮ್ ಬೇಕೇ ಬೇಕು, ನಮ್ಗೆ ಅಟ್ಯಾಚ್ ಬಾತ್ರೂಮ್ ಇದ್ದರೂ ಸರಿ ಇಲ್ಲದಿದ್ದರೂ ಸರಿ ನಮಗೆ 3 ಬೆಡ್ರೂಮ್ ಬೇಕು ಅಂತ ಹೇಳಿದರು. ಸೊ ವಾಯುವ್ಯದಿಂದ ಮೇಲೆ ಬರ್ತೀರಿ, ನಾರ್ತ್ಗೆ ಪೋರ್ಟಿಕ ಬಂತು ಪೂರ್ತಿ. ಇದು ಎಲ್ಲೂ ಕಟ್ ಮಾಡಲಿಲ್ಲ, ಈಶಾನ್ಯನೂ ಕಟ್ ಮಾಡಲಿಲ್ಲ, ವಾಯುವ್ಯನೂ ಕಟ್ ಮಾಡಲಿಲ್ಲ, ನಾರ್ತ್ ಪೂರ್ತಿ ಪೋರ್ಟಿಕ ಬಂತು. ಉತ್ತರ ಈಶಾನ್ಯದಲ್ಲಿ ಒಂದು ಡೋರ್ ಕೊಟ್ಟಿದ್ದೀರಿ ನೋಡ್ರಿ, ಪೂರ್ವ ಈಶಾನ್ಯದಲ್ಲಿ ಒಂದು ಡೋರ್ ಕೊಟ್ಟಿದ್ದೀರಿ. ಒಳಗಡೆ ಬಂದರೆ ನಮಗೆ ಇದು ಪೂರ್ತಿ ಹಾಲ್ ಇರುತ್ತೆ. ಹಾಲ್ ಪಕ್ಕದಲ್ಲಿ ಪೂಜೆ ರೂಮು. ನೋಡ್ರಿ, ಪೂಜೆ ರೂಮ್ಗೆ ಯಾವುದೇ ಡೋರ್ ಕುತ್ತು ಬರ್ದಿರೋ ಥರ ಪೂಜೆ ರೂಮ್ನ ನಾವು ಕ್ರಿಯೇಟ್ ಮಾಡಿದ್ದೀರಿ. ಅದರಿಂದ ಈ ಕಡೆ ಬಂದರೆ ಅಗ್ನಿಮೂಲೆಯಲ್ಲಿ is to south ಕಾರ್ನರಲ್ಲಿ ಅಡುಗೆ ಮನೆ ಮಾಡಿದ್ದೀರಿ. ನೋಡಿ, ಅಡುಗೆ ಮನೆ ಶಿಂಕ್ ಎಲ್ಲರೂ ಏನು ಮಾಡ್ತೀರಾ, ನೈಋತ್ಯದಲ್ಲಿ ಕೊಡ್ತೀರಾ. ನೋಡಿರಿ, ಈಶಾನ್ಯದಲ್ಲೇ ಕೊಡಬೇಕು ಶಿಂಕು. ಮತ್ತು ಯುಟಿಲಿಟಿ ಏನು ಮಾಡ್ತೀರಾ ಅಂದರೆ ದಕ್ಷಿಣ ಆಗ್ನೇಯ ಇಲ್ಲ ಆಚೆ ಕೊಟ್ಬಿಡ್ತೀರಾ. ದಕ್ಷಿಣ ಆಗ್ನೇಯದಲ್ಲಿ ಯಾವುದೇ ಕಾರಣಕ್ಕೂ ನೀರು ಖರ್ಚು ಮಾಡಬಾರ್ದು. ಅದೇ ರೀತಿ ಪೂರ್ವ ಆಗ್ನೇಯದಲ್ಲೂ ನೀರು ಖರ್ಚು ಮಾಡಬಾರ್ದು. ಅಂದರೆ ಯುಟಿಲಿಟಿ ಅಗ್ನಿ ಮೂಲೆಯಲ್ಲಿ ಬರಬಾರ್ದು. ಎಲ್ಲರೂ ಕೇಳೋದೇನೆಂದರೆ ಯುಟಿಲಿಟಿ ಮತ್ತು ಇನ್ನೆಲ್ಲಿ ಸರ್ ಮಾಡೋದು, ನಮಗೆ ಯುಟಿಲಿಟಿ ಬೇಕೇ ಬೇಕಲ್ಲ ಅಂತ ಕೇಳ್ತೀರಾ. ನೋಡ್ರಿ, ಇದು ಅಡುಗೆ ಮನೆಯಲ್ಲಿ ಅಗ್ನಿಮೂಲೆ ಸ್ಟವ್ ಬಂತು, ಇದ್ರ ಆಪೋಸಿಟ್ ನೈಋತ್ಯದಲ್ಲಿ ಈ ಅಡುಗೆ ಮನೆಗೆ ನೈಋತ್ಯದಲ್ಲಿ ಸ್ಟೋರ್ ರೂಮ್ ಕೊಟ್ರಿ, ಭಾರ ಬಿತ್ತು ನಮಗೆ, ಅದು ತುಂಬ ಒಳ್ಳೆಯದು. ದಕ್ಷಿಣದಲ್ಲಿ ಭಾರ ಬಿತ್ತು. ಈ ಅಡುಗೆ ಮನೆಗೆ ವಾಯುವ್ಯದಲ್ಲಿ ನೋಡಿ ಯುಟಿಲಿಟಿ ಕೊಟ್ಟಿದ್ದೀರಿ. ಇಲ್ಲಿ ನೀವು ಪಾತ್ರೆ ತೊಳೆದು ವಾಷಿಂಗ್ ಮಿಷಿನ್ ಪಾಯಿಂಟು ಇಲ್ಲಿ ಮಾಡ್ಕೊಂಬೋದು. ನೋಡ್ರಿ, ಪಾತ್ರೆ ಎತ್ಕೊಂಡು ದೂರ ಹೋಗಂಗಿಲ್ಲ, ಏನೂ ಇಲ್ಲ. ಅಡುಗೆ ಮನೆಗೆ ವಾಯುವ್ಯದಲ್ಲಿ ಯುಟಿಲಿಟಿ ಕೊಟ್ಟಿದ್ದೀರಿ. ಈ ರೀತಿ ಇಲ್ಲಿ ತನಕ ಯಾರೂ ಕೊಟ್ಟಿಲ್ಲ. ಈಗ ನಾವು ಯುಟಿಲಿಟಿನ ಅಡುಗೆ ಮನೆ ವಾಯುವ್ಯದಲ್ಲಿ ಕೊಡೋ ಥರ ಮಾಡ್ಕೊತಾ ಇದ್ದೀರಿ. ಅದೇ ರೀತಿ ಸೌತ್ ವೆಸ್ಟ್ ಕಾರ್ನರಲ್ಲಿ ಮಾಸ್ಟರ್ ಬೆಡ್ರೂಮ್ ಅಂತು, ಇದು ಸೆಕೆಂಡ್ ಬೆಡ್ರೂಮು, ಇದು ಮೂರನೇದು. ಅವ್ರಿಗೆ 3 ಬೆಡ್ರೂಮ್ ಬೇಕಾದ್ರಿಂದ 3 ಬೆಡ್ರೂಮ್ ಸ್ಟ್ರೈಟ್ ಬಂತು. ನೋಡಿ, ಎಲ್ಲ ನಮಗೆ ವೆಸ್ಟಲ್ಲೇ ಬಂತು. ಅಂದರೆ ಪಶ್ಚಿಮಕ್ಕೆ ಪೂರ್ತಿ ಭಾರ ಕೊಟ್ಟಿದ್ದೀರಿ ನಾವು, ಮತ್ತು ಸೌತ್ಗೆ ಪೂರ್ತಿ ಭಾರ. ನೋಡಿ, is to north ಭಾರ ಕಡಿಮೆ ಆಯಿತು ನಮಗೆ. ನೋಡಿ, ವಾಯುವ್ಯದಲ್ಲಿ ಇಲ್ಲಿ ಆರ್ಚ್ ಇರುತ್ತೆ, ಆರ್ಚಿಂದ ಒಳಗಡೆ ಹೋದರೆ ಟಾಯ್ಲೆಟ್ ರೂಮ್, ಬಾತ್ರೂಮ್ ಬಂತು. ಈ ರೂಮ್ಗೆ ಉತ್ತರ ಈಶಾನ್ಯದಲ್ಲಿ ನಮಗೆ ಡೋರ್ ಬರುತ್ತೆ. ನೀವು ಎಲ್ಲಿಂದ ಎಲ್ಲಿಗೆ ಹುಡುಕಿ ವಾಸ್ತು ಪ್ರಕಾರನೇ ಇರುತ್ತೆ. ಒಂದು ಪಾಯಿಂಟ್ ಆ ಕಡೆ ಈ ಕಡೆ ಹೋಗಿರಲ್ಲ, ಒಂದೇ ಒಂದು ಕುತ್ತು ಬರ್ದಿರೋ ಥರ ನಾವು ಈ ಪ್ಲಾನ್ನ ಇದನ್ನ ಮುಂಚೆ ಎಲ್ಲ ಈಶಾನ್ಯ ಕಟ್ ಮಾಡ್ಕೊಂಡ್ಬಿಟ್ಟಿದ್ರು, ಏನೇನೋ ಮಾಡಿದ್ರು, ಈಗ ಇದನ್ನು ಸರಿಪಡಿಸಿದ್ದೀರಿ. ನೋಡಿ, ಗ್ರೌಂಡ್ ಆಯಿತು, ಫಸ್ಟ್ ಫ್ಲೋರ್ ಆಯಿತು, ಸೆಕೆಂಡ್ ಫ್ಲೋರ್. ಅವರು ಬಾಡಿಗೆ ಮನೆ ನಮಗೆ ಮೇಲೆ ಬೇಡ ಸರ್, ಬರೀ ಗ್ರೌಂಡ್ ಫ್ಲೋರಲ್ಲಿ ನಾವು ಇಲ್ಲಾಂದರೆ ಮನೆ ನೋಡ್ಕೊಳಕ್ಕೆ ಒಬ್ರು ಇದ್ದರೆ ಸಾಕು ಅಂತೇಳಿ ಗ್ರೌಂಡ್ ಫ್ಲೋರಲ್ಲಿ ಒಂದು ಸಿಂಗಲ್ BHK ಮಾಡ್ಕೊಂಡಿದ್ರು. ಮೇಲೆ ಬಾಡಿಗೆ ಮನೆ ಬೇಡ ಅಂದರು. ಮೇಡಮ್ ಅವ್ರು ಬಂದು, ಅಂದರೆ ಓನರ್ ಮಿಸ್ಸಸ್ ಬಂದು ಆರ್ಟಿಸ್ಟು. ಅವ್ರಿಗೆ ಸರ್ ನಾವು ಮೇಲೆ ಕ್ಲಾಸಸ್ ಎಲ್ಲ ತೊಗೊತಾ ಇರ್ತೀರಿ, ನಮಗೆ ಮೇಲೆ ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡಿ ಇದಕ್ಕೆ ಈ ಥರ ಮಾಡಿಕೊಟ್ಟಿದ್ದೀರಿ. ಅಂದರೆ ಇಲ್ಲಿ ಅವ್ರು ಕ್ಲಾಸಸ್ ತೊಗೊಬೋದು, ಇಲ್ಲಾಂದರೆ ಒಂದು ಕಾಟ್ ಬೇಕಾದರೂ ಹಾಕ್ಕೊಬೋದು. ನೋಡಿರಿ, ಉತ್ತರ ಈಶಾನ್ಯದಲ್ಲಿ ಎಂಟ್ರಿ. ಅವ್ರಿಗೆ ಇದು ಪೂರ್ತಿ ಕ್ಲಾಸಸ್ ತೊಗೊಳೋದಕ್ಕೆ ಪ್ಯಾಸೇಜ್ ಬಿಟ್ಟಿದ್ದೀರಿ. ಒಳಗಡೆ ಬೇಕಾದರೂ ತೊಗೊಬೋದು. ವಾಯುವ್ಯದಲ್ಲಿ ಅವ್ರ ಸ್ಟೂಡೆಂಟ್ಗೆ ಆಗಲಿ ಅವ್ರಿಗೆ ಆಗಲಿ ವಾಯುವ್ಯದಲ್ಲಿ ಒಂದು ಟಾಯ್ಲೆಟ್ ರೂಮ್ ಕೊಟ್ಟಿದ್ದೀರಿ, ಬಾತ್ರೂಮ್ ಕೊಟ್ಟಿದ್ದೀರಿ. ಈಗ ಗ್ರೌಂಡ್ ಆಯಿತು, ಫಸ್ಟ್ ಆಯಿತು, ಸೆಕೆಂಡ್ ಫ್ಲೋರು. ನೀವು ಮ್ಯಾಕ್ಸಿಮಮ್ ನೋಡಿ ಎಲ್ಲೂ ಒಂದು ಪಾಯಿಂಟ್ ಮಿಸ್ ಆಗದಿರೋ ಥರ ವಾಸ್ತುಗೆ ನಾವು ಇದನ್ನು ಅಳವಡಿಸ್ಕೊಟ್ಟಿದ್ದೀರಿ.
ಇಷ್ಟೆಲ್ಲ ಮಾಡಿದ್ರೂ ನಾವು ಎಲ್ಲ ಪೂರ್ತಿ ಅವ್ರು ನಮಗೆ ವಾಟ್ಸಪ್ಪಲ್ಲೇ ಕಳಿಸಿದ್ದು. ನಾವು ಏನು ಅವ್ರ ಹತ್ರ ನಾವು ಇಲ್ಲಿ ತನಕ ಅವ್ರ ಸೈಟ್ ನೋಡಲಿಲ್ಲ, ಬರೀ ಒಂದು ಡ್ರಾಯಿಂಗ್ ಮಾಡಿ ಕಳಿಸಿದ್ರು. ಅದನ್ನು ಓಕೆ ಮಾಡಿ ಪ್ರತಿಯೊಂದು ಅವರು ಇಂಜಿನಿಯರ್ ಹತ್ರ ಪ್ಲ್ಯಾನ್ ಮಾಡಿ ನಮಗೆ ಕಳಿಸಿದ್ರು. ಅದರಲ್ಲಿ ಸುಮಾರು ಚೇಂಜಸ್ ಇತ್ತು. ಒಂದು 4-5 ಸರಿ ಇಂಜಿನಿಯರ್ ಹತ್ರ ಮಾತಾಡಿ ಫೈನಲಿ ಒಂದು ಸರಿ ಗುರುಗಳೇ ನೀವು ಬಂದ್ಬಿಡಿ ಇಂಜಿನಿಯರ್ ಹತ್ರಕ್ಕೆ ಅಂತಲೂ ಕರೆದಿದ್ರು. ನಾವು ಇಂಜಿನಿಯರ್ ಹತ್ರ ಹೋಗಿ 1 ಅವರ್ ಕೂತ್ಕೊಂಡು ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿ ಅವ್ರಿಗೆ ಡೈರೆಕ್ಷನ್ ಕೊಟ್ಟರೆ, ಮತ್ತು ಅವರು ಒಂದು 2-3 ಬಾರಿ ನಮಗೆ ನಾವು ಹೇಳೋದಪ್ಪ ಅಂತ ಚೇಂಜ್ ಮಾಡಿ ಮಾಡಿ ಕಳಿಸ್ತಾಯಿದ್ರು. ನಾವು ಅದರಲ್ಲಿ ಇನ್ನೇನಾದರೂ ತಪ್ಪಿದ್ದೀಯಾ ಅಂತ ನೋಡಿ ಅದನ್ನು ಚೇಂಜಸ್ ಮಾಡೋಕ್ಕೆ ಹೇಳಿದಾಗ ನಮಗೆ ಫೈನಲಲ್ಲಿ ಒಂದು ಪ್ಲ್ಯಾನ್ ರೆಡಿ ಆಯಿತು. ಎಲ್ಲರೂ ಕೇಳ್ತೀರಾ ಸರ್ ಸೌತ್ ರೋಡ್ ಇದ್ದರೆ ವಾಸ್ತುಗೆ ಬರಲ್ಲ, ವಾಸ್ತುಗೆ ಬರಲ್ಲ ಅಂತ. ನೋಡಿ, ಇದರಲ್ಲಿ ಏನಾದರೂ ತಪ್ಪಿದರೆ ನೋಡಿ 100% ನಿಮಗಿದು ವಾಸ್ತುಗೆ ಬರ್ತಾಯಿದೆ. ಈಗ ಬಿಲ್ಡಿಂಗ್ ಈ ಸೈಟ್ ಓನರ್ನು ಅವರು ಖುಷಿಯಾಗಿದ್ದಾರೆ, ಸರ್ ನಮಗೆ ಮುಂಚೆ ಎಲ್ಲ ಕನ್ಫ್ಯೂಸ್ ಆಗ್ಬಿಟ್ಟಿತ್ತು ನೋಡ್ರಿ, ನೀವು ಒಂದು 2-3 ಸರಿ ನಮ್ಗೆ ಡೈರೆಕ್ಷನ್ ಕೊಡ್ತಿದ್ದಂಗೆ ನಮ್ಮ ಪ್ಲ್ಯಾನ್ ನೋಡೋದಕ್ಕೆ ನಮ್ಗೆ ಖುಷಿ ಆಗುತ್ತೆ ಅಂತ ಹೇಳ್ತಾರೆ. ಅವರು ಈಗ ಮಾತಾಡಿದ್ದಾರೆ, ಅವ್ರ ಅನಿಸಿಕೆನೂ ಯಾವ ರೀತಿ ಇದೆ ನೀವು ಸ್ವಲ್ಪ ತಿಳ್ಕೊಳ್ಳಿ.
ನಮಸ್ತೆ ಗುರುಗಳೇ.
ನಮಸ್ತೆ ಸರ್.
ನಮಸ್ತೆ, ಹೇಳಿ ಗುರುಗಳೇ.
ಆರಾಮ ಸರ್?
ಆರಾಮ್ ಗುರುಗಳೇ, ನೀವು?
ಪ್ಲಾನ್ ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದೀರಾ, ಆರಾಮ್ ಗುರುಗಳೇ ಅಂತ. ಪ್ಲಾನ್ ಮಾಡಿಸ್ಕೊಂಡ್ಮೇಲೆ ನಿರಾಳಾಗ್ಬಿಟ್ರಿ.
ಏ ಹಂಗೇನಿಲ್ಲ, ಇವರು ಬೋರ್ವೆಲ್ಗೆ ಅಪ್ಲೈ ಮಾಡಿದ್ದೀನಿ ಗುರುಗಳೇ ಅಪ್ಲಿಕೇಶನ್.
ಹಾಂ.
ಅವರು 60 ದಿನ ಬೇಕಂತೆ ಪರ್ಮಿಷನ್ ಕೊಡಕ್ಕೆ.
ಹ್ಞೂ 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 ಹ್ಞೂ.
ನಾನು ಆದಷ್ಟು ಲೀಗಲ್ ಆಗಿ ಹೋಗೋಣ ಅಂತ ಗುರುಗಳೇ, ಯಾವ್ದು ಇದ್ರ ಬೇಡ ಅಂತ.
ಲೀಗಲ್ ಆಗಿ ಮಾಡಿ ಸರ್, ಯಾರಿಗೂ ನಮ್ಮಿಂದ ಯಾರಿಗೂ ತೊಂದರೆ ಬೇಡ, ಬೇರೆಯವರಿಂದ ನಮಗೆ ತೊಂದರೆ.
ಹಾ, ಅದಕ್ಕೆ ಗುರುಗಳೇ ನಾನು ಮೊದ್ಲಿಂದಲೂ ಹಂಗೇನೆ ಫಾಲೋ ಮಾಡ್ಕೊಂಡ್ ಬಂದಿರೋದು.
ಹ್ಞೂ. ಯಾವ ಮೂಲೆಯಲ್ಲಿ ಪಾಯಿಂಟ್ ಮಾಡಿಕೊಟ್ಟಿದ್ದಾರೆ?
ಈಸ್ಟ್ ಈಶಾನ್ಯದಲ್ಲಿ ಬಂದಿದೆ ಗುರುಗಳೇ.
ಸರಿ, ದೇವ್ರು ಒಳ್ಳೇದು ಮಾಡಲಿ. ಬೋರ್ ಹಾಕ್ಸಕ್ ಮುಂಚೆ ಹಾಂ, ಕರೆಕ್ಟ್ ಕರೆಕ್ಟ್, ಹೌದು ತೋರಿಸಿದ್ದೀರಾ.
ಪ್ಲಾನ್ ಅಲ್ಲಿ ತೋರ್ಸಿದೀನಿ ನೋಡಿ ಗುರುಗಳೇ. ಹಾ, ತೋರ್ಸಿದೀನಿ.
ಬೋರ್ ಹಾಕ್ಸಕ್ ಮುಂಚೆ ಒಂದು ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ದೇವ್ರು ಒಳ್ಳೇದು ಮಾಡ್ತಾರೆ.
ಅದಕ್ಕೆ ಹಾ, ಖಂಡಿತ ಖಂಡಿತ ಗುರುಗಳೇ. ಮಾದಪ್ಪ ಹೋಗ್ಬೇಕು ನಾವು, ಓಡ್ ಬಂದ್ಬಿಡ್ತೀನಿ.
ಹ್ಞೂ. ಸರಿ ಸರ್.
ಹಾ, ಇನ್ನೇನ್ ಗುರುಗಳೇ?
ಸರ್ ಈಗ ನಿಮಗೆ ಮುಂಚೆ ಮಾಡಿದ ಪ್ಲಾನ್ಗೂ ಇವಾಗ ನಾವು ಚೇಂಜ್ ಮಾಡ್ಸೋದ್ಮೇಲೆ ಇಷ್ಟ ಆಯ್ತಾ ಅಂತ ಕೇಳಕ್ ಮಾಡಿದ್ರಿ ಸರ್.
ಏ ಈಗ ಸೂಪರ್ ಆಗಿದೆ ಗುರುಗಳೇ, ನಿಜವಾಗ್ಲು. ನಮ್ಮ ಮನೇಲೂ ಅಷ್ಟೇ, ಎಲ್ರಿಗೂ ಖುಷಿ ಆಯ್ತು.
ಹ್ಞೂ ಹ್ಞೂ.
ಎಲ್ಲಾರು ಇಷ್ಟಪಟ್ರು.
ಅದಕ್ಕೆ ಸರ್, ಈಗ ಯಾಕಂದ್ರೆ ನೀವು ಮುಂಚೆ ಎಲ್ಲ ಬೇರೆಯವ್ರ ಹತ್ರ ಮಾಡಿಸಿದ್ರಿ, ಅದು ಅವ್ರಿಗೆ ಇಷ್ಟ, ನಿಮ್ಗೆ ಇಷ್ಟ ಆಗಿಲ್ಲ.
ಹ್ಮ್. ಇಲ್ಲ ಗುರುಗಳೇ, ಅದು ನಮ್ಮ ಬಿಲ್ಡರ್ ಇದಾರಲ್ಲ, ಕೈಟ್ಸ್ ಡೆವಲಪ್ಮೆಂಟ್ ಅಂಡ್ ಕನ್ಸ್ಟ್ರಕ್ಷನ್, ಅವರೇ ಮಾಡ್ಕೊಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಅವರು ನಮ್ ಕಡೆನೆ ವಾಸ್ತು ಇದಾರೆ ಹಂಗೆ ಹಿಂಗೆ ಅಂತಾರೆ, ನಮಗ್ ಸಮಾಧಾನ ಆಗಲ್ಲ ಅದು.
ಒಬ್ಬೊಬ್ರು ಒಬ್ಬೊಬ್ರು ನಂಬಿರ್ತಾರೆ.
ನನಗೆ ಅದು ಪಕ್ಕ ಆಗ್ಬಿಡ್ಬೇಕು ಗುರುಗಳೇ. ಆದ್ರೆ ದುಡ್ಡಿನ ಮಕ ನೋಡಕ್ ಹೋಗಲ್ಲ ನಾನು, ಕಟ್ಟೋದು ಒಂದ್ಸತಿ, ಆಮೇಲೆ ರಿಸ್ಕ್ ತಗೊಂಡು ಆ ನಾಳೆ ದಿನ ಒಡೆದು ಬಿಡ್ದು ಮಾಡೋದಕ್ಕಿನ್ನ ಪೇಪರಲ್ಲೇ ಮಾಡೋಣ ಒಂದ್ 10 ಸತಿ ಚೇಂಜಸ್ ಅಲ್ವಾ ಗುರುಗಳೇ?
ಹ್ಞೂ. ಹೌದು. ಹ್ಞೂ. ಅದು ನಾವೊಂದು 2-3 ಸರಿ ಮಾಡಿದ್ರಲ್ವಾ ಸರ್ ಚೇಂಜಸ್?
ಹಾ, ಮೂರ್ ಸತಿ ಆಯ್ತು ಗುರುಗಳೇ.
ಇವಾಗ ಫೈನಲ್ ಆಗಿದೆ.
ಮಾಡಿದ್ಮೇಲೆ ಫೈನಲ್ ಆಯ್ತು. ಪಕ್ಕ ಆಯ್ತು, ಎಲ್ರಿಗೂ ಇಷ್ಟ ಆಯ್ತು.
ಹ್ಞೂ.
ಅದೇನು ಇದಿಲ್ಲ ಗುರುಗಳೇ ಈಗ.
ಅದಕ್ಕೆ ಸರ್ ನನಗೆ ನೀವು ನಿಮಗೆ ಇಷ್ಟ ಆದರೆ ನಮಗೂ ಇಷ್ಟ ಆದಂಗೆ.
ಹೌದೌದು ಹೌದು ಗುರುಗಳೇ.
ಸರಿ ಸರ್.
ನನಗ ಇಲ್ಲ, ಮನೇಲಂತೂ ಮಕ್ಳಿಂದ ಹಿಡಿದು ಎಲ್ರೂನು ಖುಷಿ ಪಟ್ರು.
ಹ್ಞೂ
ಏನು ಇಲ್ಲ, ಆರಾಮಾಗಿ ಆ ಪ್ಲಾನ್ ನಿಜವಾಗ್ಲೂ ಅದ್ ನೀವ್ ಹೇಳ್ದಂಗೆ ಆ ಫೈನಲ್ ಆದ್ಮೇಲೆ ಏನೋ ಒಂಥರ ಮನ್ಸಿಗೆ ಸಮಾಧಾನ ಗುರುಗಳೇ.
ಹ್ಞೂ. ಅದು ಹೆಂಗೆ ಅದು ಒಂಥರ ಶೈನ್ ಆಗ್ಬಿಡುತ್ತೆ ಸರ್, ಅದು ನೋಡೋಕೆ ಖುಷಿ ಆಗ್ತಾ ಇರುತ್ತೆ.
ಹಾ ಹಾ, ಹೌದೌದು. ಆಮೇಲೆ ಇನ್ಸ್ಟ್ರಕ್ಷನ್ ಕೊಟ್ಬಿಟ್ಟಿದೀನಿ ಅವ್ರಿಗೆ, ರೋಡಿಂದ ಅರ್ಧ ಅಡಿ ಅಷ್ಟೇ ಹೈಟ್ ಬರ್ಬೇಕು, ಪಾರ್ಕಿಂಗ್ ಜಾಗ, ಪಾರ್ಕಿಂಗ್ ಇಂದ 1.5-2 ಅಡಿ ತಗೊಳ್ಳಿ, ತೊಂದ್ರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದು.
ಹತ್ತೋ ಹಂಗೆ ಇಳಿಯೋ ಹಂಗೆ ಇರ್ಬೇಕು. ಎಲ್ಲ ನೀವ್ ಹೇಳಿದ್ದೆಲ್ಲ ಇನ್ಸ್ಟ್ರಕ್ಷನ್ ಬರ್ಸ್ಬಿಟ್ಟಿದೀನಿ ಗುರುಗಳೇ ಅವ್ರಿಗೆ.
ಹ್ಞೂ ಹ್ಞೂ ಸರ್, ರೈಟಿಂಗಲ್ಲಿ ಕೊಟ್ಬಿಡಿ.
ಎಲ್ಲ ಕೊಟ್ಬಿಟ್ಟಿದೀನಿ ಅವ್ರಿಗೆ.
ಹ್ಞೂ
ಹಿಂಗಿಂಗೆ ಬರ್ಬೇಕು, ಎತ್ತರ ಹಿಂಗೆ ಇರ್ಬೇಕು, ಪ್ರತಿಯೊಂದು ಹೇಳ್ಬಿಟ್ಟಿದೀನಿ ಗುರುಗಳೇ ಅವ್ರಿಗೆ.
ಹ್ಞೂ ಸರಿ ಸರ್, ಆಯಿತು. ಅದಕ್ಕೆ ನಿಮ್ಮ ಹತ್ರ ಮಾತಾಡೋಣ ಒಂದ್ಸರಿ ಅಂತ ಫೋನ್ ಮಾಡಿದೆ.
ಹ್ಞೂ ಗುರುಗಳೇ, ಇಲ್ಲ ನಾನ್ ನಾಳೆ ಮಾಡೋನ್ ಗುರುಗಳೇ, ನಾಳೆನೋ ನಾಡ್ದು ನಿಮ್ಗೆ ಸುಮ್ನೆ ಮಾತಾಡ್ಸೋಣ ಅಂತ.
ಹ್ಞೂ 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 ಸರಿ ಸರ್, ಆಯಿತು. ಹ್ಞೂ.
ಆಮೇಲೆ ನೀವು ಬಿಸಿ ಇರ್ತೀರಲ್ಲ, ಬೈಕೊಂಡ್ರೆ ಬೇಡ ಅನ್ಬಿಟ್ಟು ಸುಮ್ನೆ ಆಗದೆ.
ಇಲ್ಲ ಸರ್, ಇಲ್ಲ ಸರ್, ಏನೇ ಬ್ಯುಸಿ ಇದ್ರೂ ಮಾತಾಡ್ಬೇಕಲ್ವಾ?
ಹೌದೌದೌದು. ನಾಷ್ಟ ಆಯ್ತಾ ಗುರುಗಳೇ?
ಹ್ಞೂ ಹಾಂ, ಆಯಿತು ಸರ್. ಹ್ಞೂ ಹ್ಞೂ
ಹೌದಾ, ಹೋಗಿಲ್ವಾ ಇವತ್ತೆಲ್ಲೋ ಶನಿವಾರ?
ಹೋಗ್ಬೇಕು ಸರ್, ಈಗ ಕೊಳ್ಳೇಗಾಲ ಮತ್ತು ನಂಜನಗೂಡು, ಮೈಸೂರಿದೆ, ಹೊರಡ್ತಾ ಇದ್ದೀನಿ.
ಓ, ಆ ಕಡೆ ನಮ್ಮೂರ್ ಕಡೆ.
ನಿಮ್ಮೂರ ಕಡೆನಾ ಸರ್? ಹೌದು, ಆ ಕಡೆ.
ನಮ್ ಮೈಸೂರು ಗುರುಗಳೇ, ನನ್ ಫ್ಯಾಕ್ಟ್ರಿ.
ಹೌದ್ರಾ?
ಇಟ್ಟಿಗೆ ಫ್ಯಾಕ್ಟ್ರಿ ಮತ್ತೆ ಇದು ಎಲ್ಲ ಅಲ್ಲೇ ಇದೆ.
ನಮ್ಮ
ಅಲ್ಲೊಂದ್ಸತಿ ಕರ್ಸ್ಕೊತೀನಿ ರೀ ನಿಮ್ನ.
ಸರಿ ಸರ್, ನಮ್ಮ ಮೈಸೂರಿಗೆ ವಾರಕ್ಕೆ ಒಂದ್ಸರಿ ಹೋಗೋದಿದ್ದೇ ಇರುತ್ತೆ.
ಅಲ್ಲೂ ತುಂಬಾ ಕರೆಕ್ಷನ್ಸ್ ಇದೆ. ತುಂಬಾ ಕರೆಕ್ಷನ್ಸ್ ಇದೆ ಅಲ್ಲಿ ಫ್ಯಾಕ್ಟ್ರಿದು.
ಹ್ಞೂ
ಅದು ಒಂದ್ಸತಿ ನಿಮ್ಮನ್ನ ಕರ್ಸ್ಕೊತೀನಿ ನಾನು.
ಸರಿ ಸರಿ ಸರ್, ಆಯಿತು.
ಓಕೆ ಗುರುಗಳೇ, thank you, ನಮಸ್ತೆ.
ನಮಸ್ಕಾರ ಸರ್. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಪ್ಲ್ಯಾನಲ್ಲಿ ಚೇಂಜಸ್, ಸರ್ ನಮ್ಮ ಪ್ಲ್ಯಾನು ಚೆಕ್ ಮಾಡಿಕೊಡಿ, ಸುಮಾರು ದೂರಿಂದ ಫೋನ್ ಮಾಡ್ತಾ ಇದ್ದಾರೆ, ಸರ್ ತೊಗೊಂಬರ್ತೀನಿ ನಾವೇ ಪ್ಲ್ಯಾನ್ ಎಲ್ಲಿ ಸಿಗ್ತೀರ ಅಂತ. ನಮ್ಮ ಹತ್ರಕ್ಕೆ ಬರೋದೇನು ಬೇಡ, ನೀವು ನಮ್ಮ ಹತ್ರ ಮಾತಾಡ್ಬಿಟ್ಟು PDF ವಾಟ್ಸಪ್ಪಲ್ಲಿ ಕಳಿಸಿದ್ರೆ ಅದನ್ನು ಓಪನ್ ಮಾಡಿ ನೋಡಿ, ಈ ಥರ ಪ್ರಿಂಟೌಟ್ ತೊಗೊತೀವಿ ನಾವು. ಪ್ರಿಂಟೌಟ್ ತೊಗೊಂಡ್ಮೇಲೆ ನಾವು ನಿಮ್ಮನ್ನು ಕಾನ್ಫಿಡೆನ್ಸ್ ತೊಗೊತೀವಿ, ನಿಮ್ಮನ್ನು ಮತ್ತು ಬಿಲ್ಡಿಂಗ್ ಓನರ್ನ ಮತ್ತು ಇಂಜಿನಿಯರು ಮತ್ತು ವಾಸ್ತುರು ಮೂರೂ ಜನ ಕುತ್ಕೊಂಡು ಒಂದು 3-4 ಸರಿ ಮಾತಾಡಿದ್ರೆ ಪ್ಲ್ಯಾನ್ ಬಗ್ಗೆ ನಿಮಗೆ ಪ್ಲ್ಯಾನ್ ಫೈನಲ್ ಆಗುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ನಮಸ್ಕಾರ.